ಮೇಡಮ್ ಕಂಫರ್ಟ್ ಝೋನಲ್ಲಿ ಮಾತಾಡ್ಲಿ.
ನೀವಿದ್ರೆ ಈ ಕಡೆಗೆ ಹಾಕು.
ಓಕೆ ಓಕೆ
ಒಂದು ನಿಮಿಷ, ಒಂದು ನಿಮಿಷ. ಮೇಲೆ ಎತ್ತು.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಕ್ಲೋಸ್ ಅಪ್
ಓಕೆ
ನಿತ್ಯರಣ್ಣ ಹಿಂದೆ ಬಾ.
ಆಗಿದೆ, ಒಂಚೂರು ಹಿಂದೆ ಬನ್ನಿ.
ಬ್ರೋ, ಹಿಂದೆ ಬನ್ನಿ ಬ್ರೋ. ಅವ್ರ ಕೈಲಿ ಯಾರ ಕೈಲಾರ ಕೊಡಿ ಬ್ರೋ.
ಓಕೆ ಮೇಡಮ್, ಮೈಸೂರಿಗೆ
ಯಾವ್ದಕ್ಕಾರ 60.
ಡೌನ್ ಮಾಡು ಕೃಷ್ಣ,
ಬಂದಿದ್ದೀರಿ, ಏನ್ ಫೀಲ್ ಆಗ್ತಿದೆ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ತುಂಬ ಖುಷಿ ಅನಿಸ್ತಾ ಇದೆ. ನಾನು ಅರಮನೆ ನಗರಿಗೆ ಬಂದಿದ್ದೀನಿ, ರಾಣಿ ಥರ ಅನಿಸ್ತಾ ಇದೆ,
ಬ್ರೋ, ಹಿಂದೆ, ಹಿಂದೆ, ಹಿಂದೆ.
ಡೌನ್ ಡೌನ್ ಮಾಡು.
ಒಂಥರ ಫುಲ್ ಜ್ಯುವೆಲ್ರಿ ಹಾಕೊಂಡು ಪ್ರಿನ್ಸೆಸ್ ಥರ ಒಂದು ಫೀಲಿಂಗ್ ಇದೆ.
ಕೃಷ್ಣ, ಸರಿಗಿಡಿ.
ಆ್ಯಂಡ್ ಚಿಕ್ಕ ವಯಸ್ಸಿಂದ ಮೈಸೂರಿಗೆ ಬರ್ತಾ ಇದ್ದೀನಿ, ಇವಾಗ ಕೆಲಸಕ್ಕೆ
ಮೊಬೈಲ್ ಯಾರದು?
ಬ್ರೋ, ಹಿಂದೆ ಹಿಂದೆ ಹೇಳ್ಕೊಳ್ಳಿ ಬ್ರೋ.
ಬಂದಿದ್ದೀನಿ, ಜ್ಯುವೆಲ್ರಿ ಹಾಕೊಳ್ಳೋದು, ಜ್ಯುವೆಲ್ರಿ ಶೋ ಪ್ರಮೋಟ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ತುಂಬ ತುಂಬ ಖುಷಿ ಅನಿಸ್ತಾ ಇದೆ.
ಝೂಮ್ ಹಾಕೊಳ್ಳಿ.
ಏನು ಅನ್ಸುತ್ತೆ ಮೇಡಮ್ ಮೈಸೂರಿಗೆ ಬಂದರೆ ಫಸ್ಟು
ಏನ್ ಜ್ಯುವೆಲರಿ ಇಷ್ಟ ಆಯ್ತು?
ಇದು ಅಪ್ಪಾಜಿ, ಹಂಗೆ ಒಂಚೂರು ಇಟ್ಕೊಳ್ಳಿ ಹಂಗೆ.
ನಿಮಗೆ ಏನು ಇಷ್ಟ ಆಗುತ್ತೆ, ಯಾವ ಥರ ಫೀಲ್ ಮಾಡ್ತಿದ್ರಿ?
ಮೈಸೂರು ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಝೂ ತುಂಬ ಇಷ್ಟ ಇರ್ತಾ ಇತ್ತು. <laughs> ಸೊ ಅದೇ ಫಸ್ಟ್ ಮೆಮರಿ ನನಗೆ.
ಓಕೆ.
ಆ್ಯಂಡ್ ಅದು ಬಿಟ್ಟರೆ ಅಫ್ಕೋರ್ಸ್ ಅರಮನೆ ನೋಡೋಕ್ಕೆ ತುಂಬ ಇಷ್ಟ.
ಕೃಷ್ಣ, ಸರಿಗೆ ಹಿಡ್ಕೊಳ್ಳೋ.
ಹ್ಞೂ
ಆ್ಯಂಡ್ ಇಲ್ಲಿ ಸ್ಟ್ರೀಟ್ ಫುಡ್ ತಿನ್ನೋಕ್ಕೆ ತುಂಬ ಇಷ್ಟ. ಜ್ಯುವೆಲ್ರಿ ಬಗ್ಗೆ ಮಾತಾಡಬೇಕಂದ್ರೆ ನನಗೆ ಎಲ್ಲ ಜ್ಯುವೆಲ್ರಿ ತುಂಬ ಇಷ್ಟ. ಆ್ಯಂಡ್ ಎಸ್ಪೆಷಲಿ
ಡೌನ್ ಮಾಡ್ರು ಕೃಷ್ಣ, ಕೆಬೆ ಕೆಬೆ ಡೌನ್ ಮಾಡಿ ಲೋಕ.
ಓಕೆ
ಇವಾಗ the jewellery show ಮೈಸೂರಿಗೆ ಬಂದಿದೆ. ಆ್ಯಂಡ್ the speciality ಏನಂದರೆ ಇಲ್ಲಿ ಸಿಗೋ ಜ್ಯುವೆಲ್ರಿ ಲಿಮಿಟೆಡ್ ಎಡಿಷನ್ ಜ್ಯುವೆಲ್ರಿ, ನಿಮಗೆ ಶೋರೂಮಲ್ಲಿ ಸಿಗಲ್ಲ. ಸೊ ನೀವೆಲ್ಲರೂ ಬಂದು ನೋಡಬೇಕು. ಪರ್ಚೇಸ್ ಮಾಡಿಲ್ಲ ಅಂದ್ರೂ ಬಂದು ನೋಡಿ, ಡೆಫಿನೆಟ್ಲಿ ಏನೋ ಇಷ್ಟ ಆಗುತ್ತೆ, ನಿಮ್ಮ ಟೇಸ್ಟ್ಗೆ ಮ್ಯಾಚ್ ಆಗುತ್ತೆ, ನಿಮ್ಮ ಪ್ರೆಫರೆನ್ಸಸ್ಗೆ ಮ್ಯಾಚ್ ಆಗುತ್ತೆ. ಯಾವುದಾದ್ರೂ ಒಕೇಶನ್ ಇರಲಿ, ವೆಡ್ಡಿಂಗ್ ಇರಲಿ, ಬರ್ತ್ಡೇ ಇರಲಿ, ಏನೋ ಸುಮ್ಮನೆ ಗಿಫ್ಟ್ ಮಾಡಬೇಕು, ನಿಮಗೆ ನೀವೇನೋ ಗಿಫ್ಟ್ ಮಾಡಬೇಕಂತನೂ ನಿಮಗೆಲ್ಲ ಇಲ್ಲೇ ಸಿಗುತ್ತೆ. ಸೊ ಎಲ್ಲರೂ ಬಂದು ನೋಡಿ, ನೀವು ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ಸ್ಪೆಷಲ್ ಫೀಲ್ ಮಾಡ್ತೀರಾ. ಗೋಲ್ಡ್ ಟ್ರೈ ಮಾಡೋದು ಅಥವಾ ಡೈಮಂಡ್ಸು, ಸ್ಟೋನ್ಸು ಎಲ್ಲ ಇದೆ ಇಲ್ಲಿ. ನನ್ನ list goes on and on.
madam, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು?
ನನಗೆ ಎಲ್ಲ ಡಿಸೈನ್ಸ್ ಇಷ್ಟ ಆಯಿತು. ನನಗೆ ಸ್ವಲ್ಪ ಡೈಮಂಡ್ಸ್ಗೆ ಸ್ವೀಟ್ ಸ್ಪಾಟ್ ಇದೆ. <laughs> ಸೊ ಡೈಮಂಡ್ಸ್ ತುಂಬ ಇಷ್ಟ, ಬಟ್ ಅಫ್ಕೋರ್ಸ್ ಆ್ಯಂಟಿಕ್ gold ತುಂಬ ಇಷ್ಟ, ಹೆವಿ ಚೋಕರ್ಸ್ ತುಂಬ ಇಷ್ಟ. ಸೊ ತುಂಬ ಇದೆ, ಒಂದಂತ ನಾನು ಹೇಳೋಕ್ಕಾಗಲ್ಲ.
ಮೇಡಮ್
ನೆಕ್ಸ್ಟ್ ಮೂವಿ ಯಾವುದು ಮೇಡಮ್ ನಿಮ್ಮದು?
ಬರುತ್ತೆ, ಬೇಗ ಬರುತ್ತೆ, <laughs> ಅನೌನ್ಸ್ಮೆಂಟ್ ಬೇಗ ಬರುತ್ತೆ, ಲಿಸ್ಟ್ ಇದೆ.
ಯಾವ್ದು ಗೊತ್ತಾಗಿದೆ, ಎಷ್ಟಿದೆ ಲಿಸ್ಟು ಅಂತ? ಅಂದರೆ Kaatera very hit movie madam. First ಮೂವಿಲೇ ನೀವು ತುಂಬ ಅಮ್ಮನ ರೀತಿ ರೂರಲ್ ಇರ್ಬೋದು, ಸಿಟಿ ಇರ್ಬೋದು, ಎಲ್ಲ ಥರದ ಹೆಣ್ಮಕ್ಳ ಭಾವನೆಗಳನ್ನ ಗೆದ್ದಿದ್ದೀರಾ.
ಲೋಗೋ ಡೌನ್ ಮಾಡಿ. ಕೃಷ್ಣ, ಸರಿಗೆ ಹಿಡಿಯೋ. ಜಾಗ ಮಾಡ್ಕೊಳ್ಳಿ.
ಸೇಮ್ ತಾಯಿ ಸಾಲಿನಲ್ಲಿ ಹೋಗ್ತಿದ್ದೀರಾ, ತುಂಬ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ. ಈ ನೆಕ್ಸ್ಟ್ ಯಾವ ಮೂವಿಯನ್ನು ನಿರೀಕ್ಷೆ ಇದೆ, ಎಷ್ಟಿದೆ, ಯಾವ ಥರ ಇದೆ?
ಇಲ್ಲ, ತುಂಬ ಬೇಗ ಬರುತ್ತೆ. ನಾನು ವೇಟ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ರಿಯಾಕ್ಷನ್ ನೋಡೋಕ್ಕೆ.
ಯಾವ ರೀತಿ ಮೂವಿ ಇದೆ, ನಿಮ್ಮ ಪಾತ್ರ ಅದಕ್ಕೆ?
ಯಾಕಂದ್ರೆ ನಿಮ್ ಫ್ಯಾನ್ಸ್ ವೆಯ್ಟ್ ಮಾಡ್ತಾ ಇದಾರೆ.
<laughs> ಇನ್ನು ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ದಿನ ವೇಟ್ ಮಾಡಿ, ಬೇಗ ಬರುತ್ತೆ, ಅನೌನ್ಸ್ಮೆಂಟ್ ಬರುತ್ತೆ. ನಿಮ್ಮೆಲ್ಲರ ರಿಯಾಕ್ಷನ್ ನೋಡೋಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ.
ಅಂದ್ರೆ ಮೇಡಮ್, ಅಮ್ಮ ಮಾಲಾಶ್ರೀ ಥರ ಏನಾದ್ರು ರಗಡ್ ಲುಕ್ಕಲ್ಲಿ ಏನಾದ್ರು ಕಾಣಿಸ್ಕೋತೀರಾ ಅಂತ ಮೂವಿ?
ಆ್ಯಕ್ಷನ್ ಕ್ವೀನ್ ಅಂತ ನಾನು ಇವಾಗ ಪ್ರಾಮಿಸ್ ಮಾಡೋಕ್ಕಾಗಲ್ಲ. ಇವಾಗ ಇವಾಗ ಕನಸಿನ ರಾಣಿ ಆಗಿದ್ದೀನಿ. <laughs> ಸೊ ಆಮೇಲೆ ಅದೆಲ್ಲ ಬರುತ್ತೆ. Different roles, different characters, exciting ಆಗಿದೆ ಲೈನ್ ಅಪ್ಪು.
ಲೇಟರ್ ಪಾರ್ಟಲ್ಲಿ ಎಲ್ಲ ಇರುತ್ತೆ ಹಂಗಾದ್ರೆ. ಲೇಟರ್ ಪಾರ್ಟಲ್ಲಿ ಎಲ್ಲ ಇರುತ್ತೆ.
Okay, thank you, thank you, thank you, thank you.
Thank you.
ಏನಾದ್ರು ಮಾತಾಡ್ತೀರಾ ಮೇಡಮ್? ಬೇರೆ ಬೇರೆ ಏನಾದರೂ ಮಾತಾಡ್ತೀರಾ?
ಒಂದು ಫೋಟೋ ತಗೊಂಡ್ಬಿಡೋಣ.
ಸಾಕಾ?
ಬೇರೆಯವ್ರನ್ನ ಎಲ್ಲ ಮಾತಾಡ್ಸಿ, ಬೇರೆ ಎಲ್ಲಾರನ್ನೂ ಮಾತಾಡ್ಸಿ.
ನೀವು ಸಾಕು ಅಂದರೆ ನಾವು ಸಾಕು. ಓಕೆ.
ಇಲ್ಲ ಇಲ್ಲ, ಡಿ ಬಾಸ್ ಬಗ್ಗೆ ಕೇಳ್ತಾರೆ ಅದಕ್ಕೆ.
ಹಾಂ, ಬೇರೆ ಏನಾದ್ರು ಮಾತಾಡೋದಿದೆ ಮೇಡಮ್? ಬ್ಯಾಲೆನ್ಸ್
ನೀವೇನಾದ್ರು ಕೇಳ್ಬೇಕಂದ್ರೆ ಕೇಳ್ಬಿಡಿ, ಕೇಳ್ತೀವಿ.
ಕಂಫರ್ಟ್ ಝೋನಲ್ಲಿ ಇದ್ರೆ ನಾವು ಕೇಳ್ತೀವಿ. Okay, what about Darshan madam?
Krishna, logo down ಮಾಡಿ ಮಹೇಶ್ ಅಣ್ಣ, Logo ಡೌನು.
ಮುಂದಕ್ಕೆ ಹಿಡಿಯೋ.
ಏ ಇರೋ.
ಮೇಡಮ್, ಈಗ ದರ್ಶನ್ ಅವರ ವಿಚಾರದಲ್ಲಿ ನಿಮ್ಮ ರೋಲ್ ಏನ್ ಮೇಡಮ್? ನಿಮ್ಮ ಅಭಿಪ್ರಾಯ ಹೇಳಿ ಇಲ್ಲಿ. ಈ ತರದ ಒಂದು ಕನ್ನಡ ಚಿತ್ರರಂಗದ
ನಾನು ಒಂದೇ
ಹೂವ ನೋವ್ತು.
ಅಲ್ಲಿ
ಡೌನ್ ಮಾಡ್ರೋ ಲೋಗೋ ಕೆಬ್ಬೆ ಕೆಬ್ಬೆ ಲೋಗೋ ಡೌನ್ ಮಾಡೋ.
ಹಾ ಮೇಡಮ್ ಮೇಡಮ್ ಹಾಂ
ನೋಡಿ ಹೆಂಗ್ ಹಿಡಿದಿದ್ಯಾ ನೀನೇ ಹೇಳ್ತೀಯ.
ಎರಡಲ್ಲೂ ಮಾತಾಡ್ತೀನಿ.
ಹೇಳಿ ಮೇಡಮ್.
ನೀವೇನು ಹೇಳ್ರಿ ನನಗೆ?
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ ಮೇಡಮ್ ಪ್ಲೀಸ್.
ಓಕೆ, ರೆಡಿ ಇದ್ದಾರೆ.
ಒಂದು ನಿಮಿಷ ಇರಿ ಮೇಡಮ್.
ನಿಜವಾಗ್ಲೂ ನನ್ನ ಕಾಟೇರ ಸಮಯದಲ್ಲಿ ದರ್ಶನ್ ಸರ್ ಅವ್ರ ಜೊತೆ ನಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಕೃಷ್ಣ ಬಾಯಿಗಿಡಿದು ಬಿಡ್ಲ. ಹಾಂ, ಓಕೆ.
ನಮ್ಮ ಕಾಟೇರ ತಂಡನ ಅವ್ರು ತುಂಬ ಒಳ್ಳೇದಾಗಿ ನೋಡಿದ್ದಾರೆ ಆ್ಯಂಡ್ ಅವ್ರ ಬಗ್ಗೆ ನಂದು ತುಂಬ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಞೂ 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 ಹ್ಞೂ
ಬಟ್ ಇವಾಗ ನಡೀತಾ ಇರೋ ಸಿಚುವೇಶನ್ ಬಗ್ಗೆ ನಾನು ಏನು ಮಾತಾಡೋಕ್ಕೆ ನನಗೆ ಗೊತ್ತಿಲ್ಲ, ಏನು ಮಾತಾಡಬೇಕಂತ.
ಹ್ಞೂ ಮಹೇಶ ಕೆಳಕ್ಕೆ ಹೋಗ್ಬೇಡಿರು.
ನನಗೆ ಅಷ್ಟು ಎಕ್ಸ್ಪೀರಿಯನ್ಸು ಇಲ್ಲ, ಅಷ್ಟು ನಾಲೆಜು ಇಲ್ಲ ಈ ಸಿಚುವೇಶನ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡಿ, ಬಟ್ ಪ್ಲೀಸ್ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಓಕೆ?
ಎಸ್ ಎಸ್. ಹ್ಞೂ ಹ್ಞೂ
ಬಟ್ ಅವ್ರ ಬಗ್ಗೆ, ನನ್ನ ಕಾಟೇರ ಎಕ್ಸ್ಪೀರಿಯನ್ಸ್ ಬಗ್ಗೆ, ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅವರು ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ
ಓಕೆ,
ಆದಷ್ಟು ಹೊರಗಡೆ ಬರ್ತಾರೆ ಅಂತ ಪ್ರೇಯರ್ ಏನಾದ್ರು ಮಾಡ್ತೀರಾ?
ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ.
ಆಬ್ವಿಯಸ್ಲಿ ಕಲಾವಿದರಾಗಿ.
ಇವಾಗ ನಡೆಯೋ ಸಿಚುವೇಶನ್ ಬಗ್ಗೆ ನಾನು ಏನು ಮಾತಾಡಲ್ಲ.
ಹ್ಞೂ okay,
Thank you.
Okay, thank you madam, thank you.
thank you madam.
Thanks.